Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Sanju village vlogs. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ತೋಟದ ಹತ್ರ ಬಂದಿದ್ದೀವಿ ರೀಲ್ಸ್ ಮಾಡೋಣ ಅಂತ ಅಂದ್ಬಿಟ್ಟು. ನಾನು, ನನ್ನ ನಾದ್ನಿ ಮತ್ತು ನಾದ್ನಿ ಮಕ್ಕಳು ಇಬ್ಬರು ಬಂದಿದ್ದಾರೆ, ಮತ್ತು ನೇತ್ರಕ್ಕ ಇಬ್ಬರು. ನನಗೆ ಇವತ್ತು ಸಂಡೇ ಆಗಿರೋದ್ರಿಂದ ರೀಲ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ಇವಾಗ ರೆಡಿ ಆಗಿಬಿಟ್ಟು ಇಲ್ಲೇ ತೋಟದ ಹತ್ರ ರೀಲ್ಸ್ ಮಾಡಬೇಕು. ಶಾಂತಂಟಿ, ನೀವು ಮಾಡಿ, ನಾವು ಸಾಂಗ್ ಹುಡುಕ್ತಿದೀವಿ ರೀಲ್ಸ್ ಮಾಡೋಕ್ಕೆ. ಹಾಯ್ ಮಾಡಿ.
ಹೇಳು, ಏನಾರು ಮಾತಾಡ್, ಸುಮ್ಮನೆ ಇಟ್ಕೊಳ್ತು.
ದಿಂದ ಭಾನುವಾರ ಬರೋಣ ಅಂತ ಅನ್ಕೊಂಡಿದ್ದೋ, ಇವ್ರಿಗೆ ತುಂಬಾ ಇಷ್ಟ.
ಬರಕ್ಕಾಗಿರ್ಲಿಲ್ಲ, ಇವತ್ತು ಬಂದಿದೀವಿ ಅಪರೂಪಕ್ಕೆ.
ಬರೋಕ್ಕಾಗಿರ್ಲಿಲ್ಲ. ಅಪರೂಪಕ್ಕೆ ಅಲ್ಲೇ ಸುಮಾರು ಒಂದು 2-3 ತಿಂಗಳಾಗಿತ್ತು ಬಂದು ರೀಲ್ಸ್ ಮಾಡೋಕ್ಕೆ.
ಆಗೈತಿ.
ಇವರೆಲ್ಲ ಜೊತೆಲಿ ನೇತ್ರಕ್ಕ ಮತ್ತೆ ಶಾಂತಾಂಟಿ ಬರ್ತಾ ಇರ್ತಾರೆ ಅವಾಗವಾಗ.
ನಮ್ ಕುಟೆ ಕಮ್ಮಿ ಮಾಡಿರೋದು.
ಸುಮಾರು ಒಂದ್ 2 ತಿಂಗಳಾಯ್ತು.
ಇವತ್ತೆಲ್ಲ ಬಂದಿದೀವಿ ಮಾಡಕ್ಕೆ.
ಇವರೇನೆ ಬೆಳಗ್ಗೆ ಕಾಲ್ ಮಾಡಿದ್ರು, ಹೋಗೋಣ ರೀಲ್ಸ್ ಮಾಡೋಣ ಅಂತ ಅಂದ್ಬಿಟ್ಟು. ಅದಕ್ಕೆ ಇವಾಗ ಟೈಮ್ ಬಂದು ಇವಾಗ 3 ಗಂಟೆ ಆಗಿದೆ. ಮತ್ತೆ ಶಾಂತಾಂಟಿ ನಮ್ಮ ತೋಟ, ಶಾಂತಾಂಟಿ ತೋಟ ನಮ್ಮ ತೋಟ ಹತ್ತತ್ರನೇ. ಇವ್ರದ್ದು ಸ್ವಲ್ಪ ಆ ಸೈಡ್ ಬರುತ್ತೆ. ಒಂದೇ ಸೈಡ್ ಆಗಿರೋದ್ರಿಂದ ಶಾಂತಾಂಟಿ ನಾನು ಅವಾಗವಾಗ ಅಂದ್ರೆ ಡೈಲಿ ಸಿಗ್ತಾ ಇರ್ತೀವಿ. ಅಂದ್ರೆ ಅಪರೂಪದಂಗೆ ರೀಲ್ಸ್ ಮಾಡ್ತಾ ಇರ್ತೀವಿ ಜೊತೆಲಿ.
ನಾವು ಡೈಲಿ ಸಿಕ್ಕಿದ್ರು ರೀಲ್ಸ್ ಮಾಡಕ್ ಆಗಲ್ಲ, ಇವತ್ತೆಲ್ಲ ಬಂದಿದೀವಿ.
ಇವರು ಡೈಲಿ ಸಿಗಲ್ಲ, ಸಿಗ್ತಾರೆ ಅಂದ್ರೆ ಬೆಳಗ್ಗೆ ಟೈಮ್ ಅಷ್ಟೇ. ನನ್ನ ಮಗನ ಸ್ಕೂಲಿಗೆ ಕಲ್ಸಕ್ಕೆ ಹೋಗ್ತಾನಲ್ಲ, ಅಲ್ಲಿ ಇವ್ರು ಕಾಲೇಜ್ಗೆ ಹೋಗಕ್ಕೆ ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಮಾತ್ರ ಸಿಗೋದು ಅಷ್ಟೇ. ಇವತ್ತು ಬಂದಿದೀವಿ, ಮಳೆ ಬೇರೆ ಬರಂಗಾಗೈತೈತೆ, ಮೋಡ ಮುಚ್ಕತೈತೆ. ಇವತ್ತು ಮಳೆ ಬರ್ಬೇಕು, ಮಳೆ ಮಿಂಚ್ಕೊಂಡು ಹೊಡಿಯಕ್ಕಲ್ಲಿ ಹಿಡ್ಕೊಂಡು.
ಹ್ಞೂ, ಅಪರೂಪಕ್ಕೆ ಬಂದಿದೀವಿ, ಮಳೆ ಬಂದ್ಬಿಟ್ರೆ ಆಮೇಲೆ
ಹಂಗೇನಾರ ಹೊಡೆಯೋದಾಗ್ಬಿಟ್ಟಿದ್ರೆ ಎಲ್ಲಾರು ಸೇಡ್ ತೀರ್ಸ್ಕೊಬಿಡೋರು.
ಹಾಕ್ಬಿಡುವೆ ನೀನಲ್ವಾ?
ಟಮಾಟೆ ನೋಡಿಲ್ಲ ಹಂಗಾಗಿದೆ.
ನಿಮ್ದು ಯಾವ ತಾಟ? ನಿಮ್ದು ಆ ಕಡೆನಾ?
ಆ ಸೈಡ್ ಹೋಗ್ಬೇಕು. ನೀದೇ ಫಸ್ಟಿನೇ ಬಂದಿರೋದು.
ಹ್ಞೂ, ಇವತ್ತೇ ಬಂದಿರೋದು ನಾನು. ಅವಳು ಬಂದವಳೆ, ನಾನು ನೋಡಿಲ್ಲ, ಇವತ್ತೇ ನೋಡ್ತಾ ಇರೋದು.
ಅವಳು ಬಂದಿದ್ಲು ಶ್ರೇಯ.
ನಮ್ಮ ಶಾಕಾಗಿ ಹೋಯ್ತು, ಈಗ ಸಂಜು ಹಾಕೋರ್ ತೋಟನೇ ನೋಡಿಲ್ವಲ್ಲ ನೀನು ಅಂತ.
ಮತ್ತೆ ಹಿಂಗ್ ಹುಡುಕ್ತಾಳೆ. ಆಮೇಲೆ ಇಲ್ಲಿ ಬಳೆ ತಗತಾಳೆ.
ನೋಡಿ ಫ್ರೆಂಡ್ಸ್, ರೀಲ್ಸ್ ಮಾಡ್ತಾವ್ರೆ, ರೀಲ್ಸ್ ಮಾಡಕ್ ರೆಡಿ ಮಾಡ್ಕೊತಾವ್ರೆ.
ಇಲ್ಲಿ ಬಳೆ ತಗೋ, ಇನ್ನೊಂದ್ ಕಡೆ ರೋಸ್ ಸಿಕ್ಸ್ ಹೋಗಿರೋ ತರ ಒಂದ್ ಅರ್ಧ ಕೈ ಮಾತ್ರ ಇಟ್ಬಿಟ್ಟು ಹೋಗಿ ಹೋಯ್ತಾ ಇರೋ ತರ. ಆಮೇಲೆ ನೀನ್ ಅಲ್ಲಿ ನೋಡ್ಬಿಟ್ಟು ರೋಸ್ ತಗೋಬೇಕು, ಸುತ್ತ ಹುಡುಕ್ಬೇಕು, ಆ ತರ ಮಾಡು.
ನೋಡಿ, ರೀಲ್ಸಿಗೆಲ್ಲ ರೆಡಿ ಮಾಡ್ಕೊತಾವ್ರೆ.
ರೋಸ್ ಇನ್ನೊಂದ್ ಸೈಡನ
ಇವರು ಐಡಿಯಾ ಹೇಳ್ಕೊಡ್ತಾವ್ರೆ, ಇವರು ರೀಲ್ಸ್ ಮಾಡೋರು.
ಮೇಕಿಂಗ್ ಹೆಂಗ್ ಬರುತ್ತೆ ನೋಡಿ ಫ್ರೆಂಡ್ಸ್.
ಅಲ್ಲಿ ಚೆನ್ನಾಗಿ ಕಾಣ್ಬೇಕು ಒಟ್ಟಿಗೆ.
ಅದೇ
ಜೋಡಿಸ್ದಂಗ್ ಇಡವ ಒಂದು.
ಇದ್ರಕ ಬಳೆನು ಬಳೆದೆ ಬಳೆಯ ಬಳೆದೆಲೆ ಮೇಲೆ ಇಡು.
ಬೇರೆ ಬೇರೆ ಕಡೆ ತೋರ್ಸೋಣ ಅಂತ ಇದನ್ನ ಇಡೋಣ ಅಂತ ಅಲ್ವಾ?
ಹ್ಞೂ ಹ್ಞೂ ಎಲ್ಲಿಡ್ತೀಯ?
ಆ ಕಡೆ ಎಲ್ಲಾರು ಇಡ್ತೀನಿ. ಫಸ್ಟ್ ಇದು ತೆಕ್ಕೊಂಡ್ ಕಟ್ ಮಾಡ್ರಿ, ಕಟ್ ಮಾಡಿ ಇದ ಅಲ್ಲ
ಹಿಂಗ್ ಇಡವ ಹಿಂಗೆ ಇದು ಅಲ್ಲ, ಹಿಂಗೆ
ಹೀಗೆ ಹೋದ್ರೆ ಪಾಂಡವಪುರ ಬರುತ್ತೆ, ಹೀಗೆ ಹೋದ್ರೆ ಕೈ ನೋವು ಬರ್ತದೆ.
ಫ್ರೆಂಡ್ಸ್, ಇವಾಗ ಶಾಂತ ಆಂಟಿ ಜೇನ್ನ ಬಿಡಿಸ್ತಿದ್ದಾರೆ. ಜೇನ್ ಬಿಡ್ಸೋಕ್ಕೆ ಇದು ಕಚ್ಚುತ್ತೆ ಜೇನು ಅಂತ ಅಂದ್ಬಿಟ್ಟು ವೇಲೆಲ್ಲ ಮಕ್ಕಕ್ಕೆಲ್ಲ ಕಟ್ಕೊಂಡಿದ್ದಾರೆ, ಕಚ್ಚುತ್ತೆ ಅಂತ ಅಂದ್ಬಿಟ್ಟು. ಇಲ್ಲಿದೆ ನೋಡಿ ಜೇನು, ಮೊನ್ನೆ ಕಟ್ಸ್ಕೊಂಡಿದ್ರಂತೆ. ನನ್ನ ನಾದ್ನಿ ಮತ್ತು ನಾದ್ನಿ ಮಕ್ಕಳು ಹೋದ್ರು ತೋಟದ ಹತ್ರ ಹೋಗಬೇಕು ಅಂತ ಅಂದ್ಬಿಟ್ಟು. ನಾನು ಮತ್ತು ಶಾಂತ ಆಂಟಿ ಇಲ್ಲೇ ತೋಟದ ಹತ್ರನೇ ಉಳ್ಕೊಂಡು. ಸೊ ಆಂಟಿ ಜೇನು ಬಿಡಿಸ್ತಾ ಇದ್ದಾರೆ. ನಾವು ನೋಡಿನೇ ತುಂಬ ದಿನ ಆಗಿತ್ತು ಇದನ್ನು, ಜೇನ್ನ ಬಿಡಿಸ್ಬೇಕು ಅಂತ ಅಂದ್ಕೊಂಡು ಇವತ್ತು ಟೈಮ್ ಸಿಕ್ತು, ಇವತ್ತು ಬಿಡಿಸ್ತಾ ಇದ್ದೀವಿ.
ನೀನು ಹೋಗಿವ.
ನಂಗೆ ಭಯ, ಏನಾರು ಹೂ ಕಚ್ಬಿಟ್ರೆ. ತುಪ್ಪ ಬಿಡಿಸಿದ್ಮೇಲೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ನಾನು ನೋಡ್ತಾ ಇದ್ದೀನಿ. ತುಂಬ ಅಲ್ಲಿ ನೋಡಿ, ಶಾಂತ ಆಂಟಿ ಅಲ್ಲಿದ್ದಾರೆ. ನಾನು ಮಾತ್ರ ಓಡ್ ಬಂದ್ಬಿಟ್ಟೆ, ಏನಾದರೂ ಕಚ್ಕಿಚ್ಬಿಟ್ಟವು ಹುಳ ಅಂತ ಅಂದ್ಬಿಟ್ಟು ಓಡ್ ಬಂದ್ಬಿಟ್ಟು. ನಾವು ಹಳ್ಳಿಲಿದ್ರೂ ಲೈಫ್ನ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದೀವಿ. ಸೊ ಹಳ್ಳಿ ಲೈಫೇ ಬೆಟರ್ ಅಂತ ಅನಿಸುತ್ತೆ. ಸ್ಕೂಲು ಕಾಲೇಜೆಲ್ಲ ಮುಗಿಸಿರೋದು ಬ್ಯಾಂಗ್ಳೂರಲ್ಲೇ, ಆದ್ರೂ ನಾನು ಮದುವೆ ಮಾಡ್ಕೊಂಡು ಹಳ್ಳಿಗೆ ಬಂದಿರೋದು ಒಂಥರ ಖುಷಿ ಅಂತ ಅನಿಸುತ್ತೆ ನನಗೆ. ಲೈಫು ನಿಜವಾಗ್ಲೂ ಹಳ್ಳಿ ಲೈಫೇ ಬೆಟರು ಸಿಟಿ ಲೈಫ್ಗಿಂತ. ಎಂಜಾಯ್ ಮಾಡಿಕೊಂಡು ನಾವು ಎಲ್ಲ ಜೊತೇಲಿ ಸೇರಿಕೊಂಡು ರೀಲ್ಸ್ ಮಾಡಿಕೊಂಡು, ಕೆಲಸದ ಜೊತೆಗೆ ರೀಲ್ಸ್ನು ಕೂಡ ಮಾಡಿಕೊಂಡು ಲೈಫ್ನ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ದೀವಿ. ಹಳ್ಳಿ ಲೈಫೇ ಬೆಟರ್. ನೋಡಿ, ಸೋಗೆ ಬೇಕಾ? ಹಾ, ಸಾಕ ಬೇಕಾ?
ಹಸು ಹೋಗಿ ತಗೋ ಎತ್ಲಾಗಿ ಹಿಡ್ಕಲಿ.
ಕೆಳಗೆ ಬಿದ್ದೈತೆ ಹೆಂಗೆ? ಎಷ್ಟೇ ಇರೋದು?
ಇಲ್ಲ, ಅದು ಏನು ಕಣೆ, ಇಟ್ಟಿ.
ಹೊಟ್ಟಿ. ತುಪ್ಪ ಹೋಯ್ತು ಕಣಂಟಿ.
ಇದು ಹೆಂಗ್ ಉಳ್ದೊಳಗೆ ಹೆಂಗ್ ಇದನ್ನೇ ಕಡ್ಡಿನ ಕೊಯ್ಕೊಳ್ಳೋಣ, ಇದು ಬೀಳ್ಸೋಣ ಒಂದೇ.
ಇದು ಹೆಂಗ್ ಬಿಡಿಸೋದು ಗೊತ್ತಿಲ್ಲ, ಫಸ್ಟ್ ಟೈಮ್ ಬಿಡಿಸ್ತಿರೋದು. ಹುಳ ಪಾಳ.
ನೀನೇ ನಾನು ಎಲ್ಲ ಕ್ಲೀನ್ ಮಾಡ್ತದೆ.
ಕ್ಲೀನು ಕ್ಲೀನ್ ಮಾಡೋಷ್ಟ್ರೆಲ್ಲ ಕೆಳಗೆ ಬಿದ್ದೋಯ್ತತಿ.
ನಾನು ಉಳ್ದೊಳಗೆ ಕೂತಿದ್ದೀನವ, ನೀನೇ ಓಡೋದು. ನೋಡು ಹೆಂಗೆ ಕೂತಿದ್ದೀನಿ.
ಧೈರ್ಯದ ಹೆಣ್ಣು.
ಚಿಟ್ಟು ಜೇನಲ್ವಾ?
ನೆನ್ನೆಲ್ಲ ಬಿಚ್ಚನ ಅಂದೆ, ನೀನು ಬೇಡ ಅಂದಲ್ಲ. ಅವರೆಲ್ಲ ಇರ್ತಾರೆ.
ಇರೋದಿಷ್ಟು.
ಓಕೆನಾ?
ಕೊಡಿ ಜಟ್ಕಿತೀನಿ. ಆಹಾ, ಸೂಪರ್.
ಬಿಚ್ಚಿದರಿ ಸೂಪರು, ತುಪ್ಪದರಿ ಸೂಪರು.
ನೋಡಿದ್ರೆ?
ಹ್ಞೂ.
ಮನೇಲೇ ಮಾಡ್ತಾರೆ ಹೋಮ್ ಮೇಡ್ ಜೇನು.
ಇದನ್ನ ಯಾಕೆ ಕಟ್ಟಿದ್ದೀನಿ ನಾನು?
ತಿನ್ನಕ್ಕೀಗ.
ಹುಳ ತೆಗಿತೀನಿ ತಡಿ, ತಿನ್ನೋದಂಗಾರೆ ತಲೆ. ಜೇನುತುಪ್ಪ ಕುಡ್ಸಿದೀನಿ ಹೊಲ್ದಾಗ ಕರ್ಕೊಬಂದು. ಆ ಥರ ತುಪ್ಪ ಲೈಫಲ್ಲೇ ಕುಡ್ದಿಲ್ಲ. ಹೆಂಗ್ ಬಿಚ್ಚಿದ್ನಿ ಜೇನ್ ಬಿಚ್ಚಿ ತುಪ್ಪ ಬರುವಾಗ ಬರ್ತೀನಿ ಅಂತ ಓಡೋದ್ನಲ್ ಫ್ರೆಂಡ್ಸ್.
ಫ್ರೆಶ್. ಆಂಟಿ, ನನಗೆ ಭಯ ಅಮ್ಮ. ಬೇಕಾದ್ರೆ ಇವಾಗ ಚಿರತೆ ಬರಲಿ, ನಿಮ್ನೇನಾರ ಹಿಡ್ಕೊಳಕ್ ಬಂದ್ಬಿಟ್ರೆ ನಿಮ್ಮ ಮೇಲೆ ಮನಿಕೆ ಬಿಡ್ತೀನಿ ನಾನು, ನನ್ ತಿನ್ಕೊಂಡು ಹೋಗು ಅಂತ.
ಚಿರತೆ.
ಚಿರತೆ ಆದ್ರೆ ಜೇನು ಹುಳದ ಹತ್ರ ಕಚ್ಚಿಸ್ಕೊಳಕ್ಕಾಗಲ್ಲ. ಆಂಟಿ, ದೊಡ್ಡದಾದ್ರೆ ಏನಾದ್ರೂ ಗಾಯ ತಡ್ಕೊಬಿಡ್ಬೋದು, ಚಿಕ್ಕ ಪುಟ್ಟ ಕಚ್ಚೋದ್ಕೆಲ್ಲ ತಡಿಯೋಕ್ಕಾಗಲ್ಲ.
ಇರೋದು ಹೆಂಗ್ ಊದೈತೆ ನೋಡಿ.
ಹಂಗ್ ಅಂತಿರಲ್ಲ ಮತ್ತೆ.
ಮೂರು ಹುಳ ಕಡ್ದ, ಮೂರಕ್ಕೆ 3 ದಿವಸಕ್ಕೆ ಮುಕ್ತಾಯ ಮಾಡ್ತಿದ್ದೆ ಅಂದಿದ್ದೆ. ಅದು ಬೇಡ.
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಅಲ್ಲ, ಎಷ್ಟು ಗಟ್ಟಿ ಇರ್ತದ ನೋಡಿ.
ಖಾಲಿ ಟ್ರೈನ್ ಸಿಗ್ತಾ ಅಷ್ಟೇ ಸಿಕ್ಕಿರಲ್ವಾ?
ಖಾಲಿ ಒಂದ್ ಪಾವು ಕಮ್ಮಿ, ಒಂದ್ ಚಟಾಕ್.
ಚಟಾಕು.
ಒಂದ್ ಮಿನಿ, ಒಂದ್ ನಿಮಿಷ.
ಅಯ್ಯೋ, ಹಸಿನ ಹತ್ರ ಮಾಡ್ತೀನಿ ರೀಲ್ಸ್. ಅಯ್ಯೋ, ಕೂದಲು ಬಿಡ್ಕೊಂಡಿದ್ದೀನಿ ಆಂಟಿ.
ಫಿಲಮ್ ನೋಡ್ಕೊಂಬಂದು
ಕಟ್ಕತೀನಿ ಕಟ್ಕತೀನಿ, ಜಾಗ ಸರಿ ಇರಲ್ಲ.
ಬಂದು.
ದೇವ ಗಿವ ಬಂದ್ರೆ ನಾ ಕೂದಲು ಬಿಟ್ಕೊಂಡಿರೋದಕ್ಕೆ.
ಸೀರೆ ಉಟ್ಕೊಂಡೆ ಇಲ್ಲೆಲ್ಲ ಬಂದಿದ್ದೀವಿ.
ಇಲ್ಲೇ ಕಟ್ಟಕ್ಕಾಗಲ್ವಾ?
ಅವ್ರು ಕೊಡ್ತಾರೇನ?
ಕೆರೆ ಒಳಿಕೆ.
ಹರಕ್ ಹೋಗಿರಲ್ವಾ?
ಏನು ನೋಡಕ್ ಬರಲ್ಲ, ಸ್ವಲ್ಪ ಸ್ವಲ್ಪ ಮೇಯ್ಸ್ಕೊಂಡು ಹೋಗಿ.
ಅವ್ರಿಬ್ರು ಕೂತ್ಕೊಂಡಾರಲ್ಲ, ದಂಡ ಹಾಕಿರ.
ಹಾಕಿಸ್ಕೊಳ್ಳಿ.
ಕೊಡ್ತೀನಿ. ಅವ್ರು ಕೋಲ್ ತಗೊಳ್ದಿರ ಏನ್ ಮಾಡ್ಕೊಳ್ತಾವೆ ಇವು?
ಕೋಲ್ ಹಿಡ್ದೇ ಇರ್ಬೇಕು ಅವಕ್ಕೆ.
ಅವು ನಮ್ಮನೆ ಮೇಯ್ಸ್ತಾವ ಕೋಲ್ ತಗೊಳ್ದವ.
ಮೇದ್ಬಿಟ್ಟಿರಂಗಂತವ, ಹಂಗಂತ ಮೇದ್ಗಿದ್ದೀರ.
ತಪ್ಪೆ ಬಚ್ಚದ್ ನೋಡಿ ಫ್ರೆಂಡ್ಸ್, ಸ್ಟೈಲ.
ಆನ್ಲೈನಲ್ಲಿ ಬುಕ್ ಮಾಡಿದ್ದೆ.
ತಪ್ಪೆ ಬಚ್ಚಕ್ಕೆ ಕವರು. ಬನ್ನಿ, ಟೈಮ್ ಆಯ್ತಲ್ಲೇ, 5:45.
ಹ್ಞೂ, ನಡಿ. ಬೀಗ ಹಾಕಿರ್ತೀನಿ.
ಹಾಲು ನಿಲ್ಸಿದ್ದಾರೆ, ಅದಕ್ಕೆ ನಮ್ಮ ಮನೇಲೂ ನಿಲ್ಸಿದೀವಿ ಹಾಲನ್ನ. ಹಾಲು ಕರೆಯೋದೇನು ರಿಸ್ಕ್ ಇಲ್ಲ ಇವಾಗ. ಅದಕ್ಕೆ ಹಿಂಗೆ ಎಲ್ಲ ಕೆಲಸ ಮುಗೀತು, ಇವಾಗ ಮನೆಗೆ ಹೋಗ್ತಾ ಇದ್ವಿ. ಇವಾಗ ಮನೆಗೆ ಬಂದ್ವಿ. ಆಂಟಿ ಹೋಗ್ತೀನಿ ಅಂತ ಇದ್ರು, ಹಾಗಾಗಿ ಟೀ ಇಟ್ಟಿದ್ದೀನಿ.
ಎಣ್ಣೆ ಹಚ್ಕೊತೀನಿ ಅಂದೆ.
ಹ್ಞೂ, 6 ಗಂಟೆ ಐತಿಗೆ ಬೇಗ ಕೊಡ್ಬಿಟ್ಟು ಮತ್ತೆ ಹೋದ. ನಮ್ಮ ಗೌಡ್ರು ಮನೆಗೆ ಬಂದಾಗೆಲ್ಲ ಇರಕ್ಕಲ್ವಲ್ಲ, ಎಲ್ಲಿ ಬೈತಾಳೆ ಅನ್ಬೇಕು.
ಎಣ್ಣೆ ಹಚ್ಚಿವ ನೀನು.
ಎಣ್ಣೆ ಹೆಚ್ಚಿಸ್ಕೊಬೇಕು ಒಂದು ದೇಶ.
ಸಾಕು ತಾಬ, ಸುಡೋದೇನ.
ಪಾತ್ರೆ ಜೋಡಿಸಿಲ್ಲ, ಬೆಳಿಗ್ಗೆ ಬೆಳಿಗ್ಗೆ. ಯಾಕವ ಬಾಗ್ಲ ಕಣ ಒಳಗಡೆ ಹೋದಂತೆ ಬಿದ್ದಿ. ಯಾಕೆ ಅವಳು ಹೋಮ್ವರ್ಕ್ ಮಾಡಬಾರ್ದಾ?
ಸುಳ್ಳು ಕೊಟ್ಟಿಲ್ಲ, ಅಷ್ಟೊಂದು ಕೊಟ್ಟಿದೆಯಲ್ಲ.
ಸಣ್ಣ ಗ್ಲಾಸ್ ಕುಡೀರಿ.
ಅಯ್ಯೋ, ತಲೆನೋವು ಹೋಯ್ತೈತಾ ಕುಡಿದ್ರೆ? ಹಂಗಾರೆ ಡೈಲಿ ನಿಮ್ಮ ಮನೆಗೆ ಬರಲ್ಲ ಟೀ ಕುಡಿಯಕ್ಕೆ, ತಲೆನೋವು ಹೋದಾಗಲ್ಲ.
ಏನೋ ಗ್ಲಾಸ್ ಟೀ ಕೊಟ್ರೆ ಏನಾಗಲ್ಲ ಬರತ್ತೆ.
ಆಯ್ತು.
ಚಿಕ್ಕ ಗ್ಲಾಸ್ ಕಂಡು ಕುಡೀರಿ, ಬರ್ಗಾಪಿ ಕುಡಿದಿರಿ.
ಗೇಟಿಗೆ ಹೋಗಿ ಹೋಟ್ಲಿಗೆಲ್ಲ ಕಾಫಿ ಕುಡಿಯೋರು ಇಲ್ಲಿಗೆ ಬಂದು ಕುಡೀರಪ್ಪ.
ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ಕುಡ್ದೋಗಿ.
ಆಯ್ತು, ಅದಕ್ಕೆ.
ಸ್ವೀಟ್ ಕೊಡ್ತಾ.
ಚೆನ್ನಾಯ್ತಾ?
ಎಷ್ಟು ಕ್ಲೀನ್ ಮಾಡಿದ್ರು ವಡ್ಡಿ.
ಅಮ್ಮನ ತಲೆ ಎಲ್ಲ ಉದ್ರಿಸಿ ಹಾಕ್ತೀನಿ ನೋಡೀಗ. ಅಯ್ಯೋ, ಹೆಂಗ್ ಮಾಡಕ್ಕೆ ಗ್ಯಾಸ್ ಯಾಕಲ್ಲ? ಮುದ್ದೆ ಮಾಡಿದ್ರೆ ಗ್ಯಾಸ್ ಖಾಲಿ ಆಯ್ತು.
ಕಂಜೂಸ್ ನಂಜುಂಡ.
1 ರೂಪಾಯಿಗೆ ಬೆಲೆ ಐತೆ.
ನಿಮ್ ಕಾಲು ಹೋಯ್ತು, ಈಗಿನ ತಕ್ಕನಾಗಿರಿ. ಕಂಜೂಸು ಫ್ರೆಂಡ್ಸ್ ನಮ್ಮ ಅಂಕಲು.
ಮೊಸರು ಇದ್ರು ಚಂದ ಕಣೆ, ಮೊಸರಿಗೂ ಚಂದ.
ಹತ್ರಿಕೆ ಹಾಕೋದಿತ್ತು.
ಪುಂಡ್ರು ಪಂಡ್ರು ನೋಡಾರ್ ನೋಡ್ಲಿ.
ಬೇಡ ಕಣಪ್ಪ.
ನಿನ್ನೆ ಸಹ
ಟೊಮೆಟೊಕಾಯಿ ಜೊತೆ ಹಾಕ್ಬೇಕಲ್ಲ.
ಬನ್ನ ಬೆಳಗ್ಗೆ ಕಣ್ಣೂರಿ ಎದಳು ಹೊಲ್ದಕ್ಕೆ ಹೋಗ್ಬೇಕು, ನಾನ್ ಬರಲ್ಲ ಅಂತ.
ಮೆಣಸಿನ್ಕಾಯಿ ಸಣ್ಣ ಕಟ್ ಮಾಡ್ಕೊಂಡು ಬೇಯಿಸ್ಬಿಟ್ಟು, ಬೇಯಕ್ಕೆ ಹೋಗಿ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು.
3:45ರಲ್ಲಿ ಬಂದೆ. ಈಟತ್ತಿಗೆ ಏನು ಹೋಗೋದು ಹೊಲ್ತಕ್ಕಂತ ಮನೆಗೆ ಬೆಳಕರ್ದೈತಿ.
ಎದ್ದಂಗೆ ಬೆಳಗಿನ ಜಾವ ಎದ್ದು.
ಬಸ್ಬಿಟ್ಟು ಮತ್ತೆ ಬೆಳಗಿಗೆ ರಾತ್ರಿಲೇ ಕಟ್ ಮಾಡ್ಬಿಟ್ಟು ಬೇಯಿಸಿಟ್ಟಿದ್ದೆ.
ಕಣ್ಣುರಿತಿತ್ತು.
ಬೆಳಗ್ಗೆ ಎದ್ಬಿಟ್ಟು ಬಸ್ತು ಒಗ್ಗರಣೆ.
ಒಗ್ಗರಣೆ ಏನ್ ಹಾಕಿರಿ? ಜೀರಿಗೆ?
ಜೀರಿಗೆ, ಬೆಳ್ಳುಳ್ಳಿ, ಇದು ಎಣ್ಣೆ ಬಿಟ್ಬಿಟ್ಟು ಒಂದು ಸ್ವಲ್ಪ ಹುಣ್ಸೆ ಹಣ್ಣು ಬಿಟ್ಟಿದ್ದೀನಿ ಇವತ್ತು. ಅವತ್ತು ಹುಣ್ಸೆ ಹಣ್ಣು ಬಿಟ್ಟಿತ್ತಲ್ಲ. ಇದು ಏನು ಹಾಕಲ್ವಲ್ಲ, 3 ದಿವ್ಸ ಗಂಟೆ ಇರುತ್ತೆ. 3-4 ದಿವ್ಸ. ನಿನ್ ಫ್ರಿಜ್ ಐತಲ್ಲ.
ಈರುಳ್ಳಿ ಹಾಕಕ್ಕಲ್ಲ ಇದಕ್ಕೆ.
ಫ್ರಿಜ್ ಐತಲ್ಲ, 4 ವಾರ ಗಂಟೆ.
ಈರುಳ್ಳಿ 50 ರೂಪಾಯಿ ಕೆಜಿ.
ಯಾವ್ದು ಫ್ರೆಂಡ್ಸ್, ಇವಾಗ ಮನೆಗೆ ಹೊರಡ್ತೀನಿ. ಆಂಟಿ ಬೆಳಗ್ಗೆ ರೊಟ್ಟಿ ಹಾಕಿದ್ರಂತೆ, ಅದನ್ನೇ ಇವಾಗ ಕರ್ಮ ಕರ್ಮ ಅನ್ನಂಗೆ ಬಿಸಿ ಮಾಡಿಕೊಟ್ರು. ಅದ್ರ ಜೊತೆಗೆ ಮೆಣಸಿಕಾಯಿ ಮತ್ತು ಟಮಟೆ ಕಾಯಿ ಬರುತ್ತಲ್ವ, ಅದನ್ನು ಹಾಕ್ಬಿಟ್ಟು ಗುಡ್ಗಾರನ ಮಾಡ್ತಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ, ನನಗಂತೂ ಸಖತ್ ಇಷ್ಟ. ಅದ್ರ ಜೊತೆಗೆ ತುಪ್ಪ, ಮೊಸರು ಚೆನ್ನಾಗಿರುತ್ತೆ ಕಾಂಬಿನೇಷನು. ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.